ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬಸ್ ಟಿಕೆಟ್ ಪ್ರಯಾಣದ ದರವನ್ನ ಅಂದ್ರೆ ticket price ಅನ್ನ ಜಾಸ್ತಿ ಮಾಡಬೇಕು ಅನ್ನುವಂತಹ ಒಂದು ಚರ್ಚೆ ಶುರು ಆಗಿರುವಂತದ್ದು. ಸಾರಿಗೆ ಸಚಿವರಾದಂತಹ ramalinga reddy ಅವರು ಈ ಒಂದು ಬಸ್ ಟಿಕೆಟ್ ಪ್ರಯಾಣದ ದರ ಅಂದ್ರೆ ticket price ಅನ್ನ ಜಾಸ್ತಿ ಮಾಡುವಂತದ್ದು ಅನಿವಾರ್ಯ. ಸೊ ಇದನ್ನ ಮಾಡ್ಬೇಕಾಗುತ್ತೆ, bus ticket price ನ ಜಾಸ್ತಿ ಮಾಡುವಂತದ್ದು ಅನಿವಾರ್ಯ ಆಗಿದೆ ಅಂತ ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೆ ಇದ್ರ ಬಗ್ಗೆ ಇವಾಗ ಸಿ ಎಂ ಆದಂತ siddaramaiah ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಈ ಒಂದು ಬಸ್ ಟಿಕೆಟ್ ಪ್ರಯಾಣದ ದರ, ಅದು K S R T C ಆಗಿರ್ಬೋದು, B M T C ಆಗಿರ್ಬೋದು, ಬಸ್ ಟಿಕೆಟ್ ಪ್ರಯಾಣದ ದರ ticket price ಜಾಸ್ತಿ ಆಗುತ್ತಾ ಇಲ್ವಾ? ಸೊ ಇದ್ರ ಬಗ್ಗೆ ಸಿ ಎಂ ಆದಂತ siddaramaiah ಅವರು ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಇಲ್ಲಿ ramalinga reddy ಅವರು ಏನ್ ಹೇಳ್ತಾ ಇದ್ದಾರೆ, ಸಾರಿಗೆ ಸಚಿವರಾದಂತಹ ramalinga reddy ಅವರು ಏನು ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಸೊ ಅದಕ್ಕೆ ಸ್ಪಷ್ಟನೆ ಏನ್ ಕೊಟ್ಟಿದ್ದಾರೆ ಸಿ ಎಂ ಆದಂತ siddaramaiah ಅವರು, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮುಂದಿನ ದಿನಗಳಲ್ಲಿ ಬರುತ್ತೆ ಉಚಿತವಾಗಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ಸಾರಿಗೆ ಸಚಿವರಾದಂತಹ ramalinga reddy ಅವರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಬಸ್ ticket price ಅನ್ನ ಜಾಸ್ತಿ ಮಾಡುವಂತದ್ದು ಅನಿವಾರ್ಯ. ಯಾಕೆ ಅಂದ್ರೆ B M T C ಅಲ್ಲಿ B M T C bus ಅಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಆದ್ಮೇಲೆ bus ticket price ಅನ್ನ ಜಾಸ್ತಿ ಮಾಡಿಲ್ಲ, ಅಂದ್ರೆ ಪ್ರಯಾಣದ ದರವನ್ನ ಜಾಸ್ತಿ ಮಾಡಿಲ್ಲ. ಸೊ ಹಾಗೇನೆ ಎರಡ್ ಸಾವಿರದ ಇಪ್ಪತ್ತ ಆದ್ಮೇಲೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಅದಾದ್ಮೇಲೆ so K S R T C ಹಾಗೂ ವಾಯುವ್ಯ ಮತ್ತೆ ಕಲ್ಯಾಣ karnataka ಸಾರಿಗೆ ನಿಗಮಗಳು ಏನ್ ಬಸ್ ಇವೆ, ಸೊ ಆ ನಿಗಮಗಳ ಬಸ್ ಒಂದು ticket price ಅನ್ನು ಅಂದ್ರೆ ಪ್ರಯಾಣದ ದರವನ್ನು ಕೂಡ ಜಾಸ್ತಿ ಮಾಡಿಲ್ಲ. ಸೊ ಹಾಗೇನೆ ಡೀಸೆಲ್ ಪ್ರೈಸ್ ಕೂಡ ಜಾಸ್ತಿ ಆಗಿದೆ. ಬಸ್ಗಳ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು ಅಂದ್ರೆ ಬಿಡಿ ಭಾಗಗಳು, ಸೊ ಇದರ ಬೆಲೆನೂ ಕೂಡ ಜಾಸ್ತಿ ಆಗಿದೆ. ಸೊ ಹಾಗೇನೆ ಸಿಬ್ಬಂದಿಗಳ ವೇತನ ಅಂದ್ರೆ ಆ ಸ್ಯಾಲರಿಯನ್ನು ಕೂಡ ನಾವು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಮಾಡ್ಬೇಕಾಗುತ್ತೆ. ಸೊ ಅವ್ರಿಗೂ ಕೂಡ ಇನ್ಕ್ರೀಸ್ ಅನ್ನ ಮಾಡ್ಬೇಕಾಗುತ್ತೆ. ಸೊ ಹಾಗಾಗಿ bus ticket price ಅನ್ನ ಜಾಸ್ತಿ ಮಾಡೋದು ಅನಿವಾರ್ಯ ಅಂತ ಇಲ್ಲಿ ramalinga reddy ಅವರು ಹೇಳ್ತಿರುವಂತದ್ದು. ಸೊ ಇಷ್ಟೆಲ್ಲ ಕಾರಣಗಳಿಂದ bus ticket price ಅನ್ನ ಜಾಸ್ತಿ ಮಾಡೋದು ಅನಿವಾರ್ಯ ಅಂತ ಹೇಳ್ತಾ ಇದ್ದಾರೆ. ಸೊ ಅಷ್ಟೇ ಅಲ್ಲದೆ ಒಂದ್ ವೇಳೆ ಏನಾದ್ರೂ ಬಸ್ ಪ್ರಯಾಣದ ದರ bus ticket price ಅನ್ನ ಜಾಸ್ತಿ ಮಾಡ್ಲಿಲ್ಲ ಅಂತಂದ್ರೆ ಸರ್ಕಾರದಿಂದ ವಿಶೇಷ ಅನುದಾನವನ್ನ ಸಾರಿ ಸಾರಿಗೆ ಇಲಾಖೆಗೆ ಕೊಡ್ಬೇಕಾಗುತ್ತೆ. ಸೊ ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ ನಾವು ಒಂದು ಸಾರಿಗೆ ನಿಗಮಗಳನ್ನ ನಡೆಸುವಂತದ್ದು ಅಂತ ಇಲ್ಲಿ ramalinga reddy ಅವರು ತಿಳಿಸ್ಕೊಡ್ತಿರುವಂತದ್ದು. ಇದರ ಬಗ್ಗೆ ಆದಷ್ಟು ಬೇಗ ಪ್ರಸ್ತಾವನೆಯನ್ನ ಸಲ್ಲಿಸ್ತೀವಿ. ಆದ್ರೆ bus ticket price ಅನ್ನ ಜಾಸ್ತಿ ಮಾಡ್ಬೇಕಾ ಬೇಡವಾ, ಅಥವಾ ticket price ಜಾಸ್ತಿ ಮಾಡಿಲ್ಲ ಅಂದ್ರೆ ವಿಶೇಷ ಅನುದಾನ ಏನಾದ್ರು ಸರ್ಕಾರದಿಂದ ಸಾರಿಗೆ ಇಲಾಖೆಗೆ ಸಿಗುತ್ತಾ ಅಂತ ಆ ಪ್ರಸ್ತಾವನೆಯನ್ನ ಸಲ್ಲಿಸ್ತೀವಿ. ಆದ್ರೆ ಈ ಪ್ರಸ್ತಾವನೆಯನ್ನ ಕಳಿಸೋದಕ್ಕಿಂತ ಮುಂಚೆ ಸಾರಿಗೆ ಇಲಾಖೆ ಕಡೆಯಿಂದ ಸರ್ಕಾರಕ್ಕೆ ಇನ್ನೊಂದು ಪ್ರಸ್ತಾವನೆಯನ್ನು ಕೂಡ ಕಳಿಸಿದ್ದಾರೆ. ಸೊ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತ ನೋಡೋದಾದ್ರೆ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಿದ್ದು. ಶಕ್ತಿ ಯೋಜನೆಗೆ ಸಂಬಂಧಪಟ್ಟ ಸಾವಿರದ ನೂರು ಕೋಟಿ ರೂಪಾಯಿ ಬಾಕಿ ಇದೆಯಂತೆ. ಸೊ ಇದನ್ನ ಕೊಡ್ಬೇಕು ಅಂತ ಪ್ರಸ್ತಾವನೆಯನ್ನ ಕಳಿಸಿದಾರಂತೆ. ಸೊ ಈ ಒಂದು ಬಾಕಿ ಇರುವಂತಹ ಹಣ ಸಾರಿಗೆ ಇಲಾಖೆಗೆ ಬಂದ ಮೇಲೆ ಒಂದ್ ವೇಳೆ ಸರ್ಕಾರ ಏನಾದ್ರೂ ಸಾರಿಗೆ ನಿಗಮಗಳ ನೆರವಿಗೆ ಬಂದಿಲ್ಲ ಅಂತಂದ್ರೆ ಅಥವಾ ವಿಶೇಷ ಅನುದಾನವನ್ನ ಕೊಡ್ಲಿಲ್ಲ ಅಂತಂದ್ರೆ ಬಸ್ ಪ್ರಯಾಣದ ದರ ಅಂತಂದ್ರೆ bus ticket price ಅನ್ನ ಜಾಸ್ತಿ ಮಾಡುವಂತಹ ಅನಿವಾರ್ಯತೆ ಇದೆ. ಸೊ ಮಾಡುವಂತಹ ಪರಿಸ್ಥಿತಿ ಬರಬಹುದು ಅಂತ ಇಲ್ಲಿ ಸಾರಿಗೆ ಸಚಿವರಾದಂತಹ ramalinga reddy ಅವರು ಮಾಹಿತಿಯನ್ನ ಕೊಟ್ಟಿದ್ರು. ಬಟ್ ಇದಕ್ಕೆ ಇವಾಗ ಸಿಎಂ ಆದಂತ siddaramaiah ಅವರು ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದರ ಬಗ್ಗೆ ಸಿಎಂ ಆದಂತಹ siddaramaiah ಅವರು ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡ್ತಿದ್ರೆ, bus ticket price ಹೆಚ್ಚಿಗೆ ಮಾಡುವ ಯಾವುದೇ ಪ್ರಸ್ತಾಪ ಸರ್ಕಾರದ ಮುಂದೆ ಇಲ್ಲ. ಸೊ ರಾಜ್ಯದಲ್ಲಿ ಬಸ್ ದರ ಏರಿಕೆ ಮಾಡಲ್ಲ ಅನ್ನುವಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಅಷ್ಟೇ ಅಲ್ಲದೆ ಇಲ್ಲಿ ಪೆಟ್ರೋಲ್ ಹಾಗೂ ಡೀಸೆಲ್ ನ ಬೆಲೆ ಜಾಸ್ತಿ ಮಾಡಿದ್ರಲ್ಲ, ಅದ್ರ ಬಗ್ಗೆನೂ ಕೂಡ ಇಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಏನಕ್ಕೆ ಜಾಸ್ತಿ ಮಾಡಿದ್ದಾರೆ ಅಂತ. ಸೊ ಇದು ಗ್ಯಾರಂಟಿ ಯೋಜನೆಗಳಿಗಾಗಿ ಜಾಸ್ತಿ ಮಾಡಿರುವಂತದ್ದಲ್ಲ ಡೀಸೆಲ್ ಮತ್ತೆ ಪೆಟ್ರೋಲ್ ಪ್ರೈಸ್ ಅನ್ನ. ರಾಜ್ಯದ ಅಭಿವೃದ್ಧಿಗಾಗಿ ಡೀಸೆಲ್ ಮತ್ತೆ ಪೆಟ್ರೋಲ್ ಪ್ರೈಸ್ ಅನ್ನ ಅಂದ್ರೆ ಬೆಲೆಯನ್ನ ಜಾಸ್ತಿ ಮಾಡ್ಬೇಕಾಯ್ತು. ಸೊ ಈ ವರ್ಷ ಗ್ಯಾರಂಟಿ ಯೋಜನೆಗಳಿಗೆ ಅರವತ್ತೈದು ಸಾವಿರ ಕೋಟಿಯನ್ನ ಕೊಡ್ಬೇಕು, ಜೊತೆಗೆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಬೇಕು. ಸೊ ಇದಕ್ಕೆ ಸಂಪನ್ಮೂಲ ಸಂಗ್ರಹಿಸಬೇಕಲ್ವಾ? ಸೊ ಅದಕ್ಕಾಗಿ ನಾವು ಈ ಒಂದು ಡೀಸೆಲ್ ಮತ್ತೆ ಪೆಟ್ರೋಲ್ ಪ್ರೈಸ್ ಅನ್ನ ಜಾಸ್ತಿ ಮಾಡಿದ್ದೀವಿ ಅಂತ ಸಿಎಂ ಆದಂತಹ siddaramaiah ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸಾರಿಗೆ ಇಲಾಖೆಗೂ ಕೂಡ ಒಂದು ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಬಸ್ ticket price ಅನ್ನ ಜಾಸ್ತಿ ಮಾಡ್ಬೇಕಾ ಇಲ್ವಾ ಅನ್ನೋದ್ರ ಬಗ್ಗೆ. ಇಲ್ಲಿ ಬಸ್ ticket ಏನು ಆ ಒಂದು ಪ್ರೈಸ್ ಅನ್ನ ಜಾಸ್ತಿ ಮಾಡುವಂತದ್ದು, ಪ್ರಯಾಣ ದರ ಜಾಸ್ತಿ ಮಾಡುವಂತಹ ಸರ್ಕಾರದ ಮುಂದೆ ಯಾವುದೇ ಪ್ರಸ್ತಾಪ ಸರ್ಕಾರದ ಮುಂದೆ ಇಲ್ಲ. ಸೊ ಹಾಗಾಗಿ ರಾಜ್ಯದಲ್ಲಿ ಬಸ್ ದರ ಏರಿಕೆ ಮಾಡಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈಗ ಸದ್ಯಕ್ಕೆ bus ticket price ಜಾಸ್ತಿ ಮಾಡ್ತಾ ಇಲ್ಲ karnatakaದಲ್ಲಿ. ಅದು ಯಾವುದೇ ಆಗಿರ್ಬೋದು, ಕರ್ನಾ karnatakaದಲ್ಲಿರುವಂತಹ B M T C ಆಗಿರ್ಬೋದು, K S R T C ಆಗಿರ್ಬೋದು, ಯಾವುದೇ ಬಸ್ ಪ್ರಯಾಣದ ದರ ಕೂಡ ಏರಿಕೆ ಆಗ್ತಿಲ್ಲ, ಅಂದ್ರೆ ಹೆಚ್ಚಿಗೆ ಆಗ್ತಾ ಇಲ್ಲ. ಸೊ ಇದು ಬಸ್ ಪ್ರಯಾಣಿಕರಿಗೆ ಒಂದು ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಇಲ್ಲಿ ಬಸ್ ಪ್ರಯಾಣದ ದರ ಜಾಸ್ತಿ ಆಗ್ತಾ ಇಲ್ಲ. ಮಹಿಳೆಯರಿಗೆ ಅಷ್ಟೊಂದು ಖುಷಿ ವಿಚಾರ ಏನಲ್ಲ, ಯಾಕಂದ್ರೆ ಅವ್ರಿಗೆ ಉಚಿತ ಬಸ್ ಪ್ರಯಾಣ ಇರೋದ್ರಿಂದ. ಸೊ ಇಲ್ಲಿ ಗಂಡಸರಿಗೆ ಅಂದ್ರೆ ಪುರುಷರಿಗೆ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಇದ್ರ ಬಗ್ಗೆ ಏನೇ ಲೇಟೆಸ್ಟ್ ಇನ್ಫಾರ್ಮೇಶನ್ ಸಿಕ್ಕಿದ್ರು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.